ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಾನು ತುಂಬಾ ಡಿಪ್ರೆಷನ್ ಹೋಗಿದ್ದೆ. ಅಂದ್ರೆ ನಾನು ನಂದು ಸೆಕೆಂಡ್ ಮಗನ ಕಳ್ಕೊಂಡಿದ್ದೆ. ಆ ಟೈಮಿಗೆ ನಂಗೆ ಬಾಶೆಟ್ಟಿಹಳ್ಳಿ ಪುರೋಹಿತರ ಪರಿಚಯ ಆಯ್ತು. ಆಮೇಲೆ ಪ್ರತಿದಿನ ನಂಗೆ ಅವರು ಪೂಜೆ ಮಾಡುವಾಗ ಬೃಂದಾವನ ತೋರಿಸ್ತಿದ್ರು, ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಕೈ ಮುಗಿಲಿಕ್ಕೆ ಹೇಳ್ತಿದ್ರು. ಯಾವಾಗ ಕೈ ಮುಗಿದ್ರು ನಾವು ಪ್ರಸಾದ ಅಂತೂ ಬೀಳ್ತಾ ಇತ್ತು. ಅವ್ರು ಹೇಳ್ತಿದ್ರು ನನ್ಗೆ, ನೀನ್ ಆರಾಧನೆಗೆ ಇಲ್ಲಿ ಬರ್ಲೇಬೇಕು ಅಂತ. ಆದ್ರೆ ನಂಗೆ ತುಂಬಾ ಮನ್ಸಿತ್ತು. ಆದ್ರೆ ನಂದು ಮಂತ್ಲಿ ಟೈಮ್, ಪ್ರತಿ ತಿಂಗಳು ನಂಗೆ ಕರೆಕ್ಟ್ ಮಂತ್ಲಿ 20ಕ್ಕೆ ಇಲ್ಲಾಂದ್ರೆ 18ಕ್ಕೆ ಆಗೋದು. ಹೆಂಗ್ ಬರೋದು, ಗುರುಗಳ ಹತ್ರ ಹೇಳ್ಕೊಳಕ್ ಆಗಿಲ್ಲ, ನಂಗೆ ಬೇಜಾರಾಯ್ತು. ಆಗ ಒಂದಿನ 8 ತಾರೀಕು ಗುರುವಾರ ನಾನು ಬೆಳಗ್ಗೆ ಪೂಜೆ ಕೂತ್ಕೊಂಡಿದ್ದೆ RaghavendraSwamy. ಅವಾಗ ನಾನು ಅವ್ರ ಹತ್ರ ಹೇಳಿದ್ದೆ, RaghavendraSwamy ಹತ್ರ, ನಂಗೆ ಆರಾಧನೆಗೆ ಹೋಗ್ಬೇಕು, ಹೆಂಗಾದ್ರೂ ಮಾಡಿ ನೀನ್ ಕಳಿಸ್ಬೇಕು ಅಂತ. ಆದ್ರೆ ನಂದು ಪೀರಿಯಡ್ಸ್ ಟೈಮ್, ಹೋಗಕ್ಕಾಗಲ್ಲ ಅಂತ ಅವ್ರ ಹತ್ರನೇ ಹೇಳಿದೆ. ಅಷ್ಟೇ ಹೇಳಿದ್ ನಾನು. ನೆಕ್ಸ್ಟ್ ಡೇನೆ ಪೀರಿಯಡ್ ಆಗೋಯ್ತು. 11 ದಿನ ಮುಂಚೆ RaghavendraSwamy ಮಾಡಿದ್ರು. ಆಮೇಲೆ ಇವ್ರ ಹತ್ರ ಹೇಳಿದೆ, ಅಣ್ಣ ಹತ್ರ ನಾನು ಬರ್ತಾ ಇದ್ದೀನಿ. ಹಂಗು ಮಂತ್ರಾಲಯಕ್ಕೂ ಕರ್ಸ್ಕೊಂಡ್ರು ನನ್ನನ್ನು. 2 ದಿನ ಮಂತ್ರಾಲಯದಲ್ಲಿದ್ದೆ, ಇವತ್ತು ಇಲ್ಲಿ ಬಂದಿದ್ದೀನಿ. ಇದು ತುಂಬಾ ಮಿರಾಕಲ್ ಅನ್ಸುತ್ತೆ.
ಖಂಡಿತ ಇವರೊಂದು ಹೇಳಿದ್ರು, ಅವರ ಒಂದು ಡೇಟು ಈ ದಿನನೇ ಇತ್ತಂತ. ಈ ನಿದರ್ಶನ ತುಂಬಾ ನನಗೆ ಫೋನ್ ಕಾಲ್ ಬಂತು. ನಾನು ಹೇಳ್ತಿದ್ದೆ, ಬನ್ನಿಮ್ಮ 3 ದಿವಸ ಮಾತ್ರ ಮಿಸ್ ಮಾಡಿ ಪ್ರತಿಯೊಬ್ಬರಿಗೂ ಹೇಳ್ತಿದ್ದೆ. ವಾಟ್ಸಪ್ ಗ್ರೂಪ್ ಆಗ್ಲಿ, ನಮ್ಮ ಏನ್ ಕಮೆಂಟ್ಸ್ ಮಾಡ್ತಾರೆ ಎಲ್ಲರಿಗೂ, ಈ 3 ದಿವಸ ಬಿಟ್ರೆ ಹೋಯ್ತು ನಿಮಗೆ, ಬನ್ನಿ ಬನ್ನಿ ಅಂತ ನಮ್ಮೆಲ್ಲ ವ್ಯೂವರ್ಸ್ ಕೇಳಿದೆ. ಇವರ ಒಂದು ಉದಾಹರಣೆ, ಸಾಕಷ್ಟು ಉದಾಹರಣೆ ನನಗೆ ಬಂತು, ಅಣ್ಣ ಈ ತರ ಆಗ್ತಿದೆ, ಈ ತರ ಆಗ್ತಿದೆ ಅಂತ.
ನಂಗೆ 11 ದಿನ ಮುಂಚೆ.
ಅವ್ರು ಮತ್ತೆ ಕಾಲ್ ಮಾಡಿ ಹೇಳಿದ್ರು ನನಗೆ, ಅಣ್ಣ ನೀವ್ ಹೇಳ್ದಂಗೆ ಬರ್ಲೇಬೇಕು, ಬಟ್ ಇವತ್ತು ಆಗ್ಬಿಡ್ತೀನೋ ಏನೋ ಭಯ ಆಗ್ತಿದೆ ಅಂತ. ಇಲ್ಲಮ್ಮ, ನೀನ್ ಕರ್ಸ್ಕೊಂತಾರೆ, ಬಂದೇ ಬರ್ತೀರಾ ಅಂದಾಗ ಎಷ್ಟೋ ಉದಾಹರಣೆಗಳು. ಮತ್ತೆ ಫೋನ್ ಕಾಲ್ ಬಂತು, ಯಾವತ್ತು ಇವ್ರು ಹೇಳ್ದಂಗೆ ಯಾವತ್ತು ಆಗ್ಬೇಕಿತ್ತು, ಇವತ್ತು ಬಂತು. ಕಾರಣ ಆ ಪುಣ್ಯ ಸಂಚಯನ ಆಗಿದೆ ಅವ್ರಿಗೆ, ರಾಯರು ಕರ್ಸ್ಕೊಂತಾ ಇರ್ತಾರೆ. ಸೊ ಅಂದ್ರೆ ನಮ್ಮ ಇಚ್ಛೆ ಏನಿರ್ಬೇಕಂದ್ರೆ ಬೇರೆ ಎಲ್ಲ ಬಿಟ್ಬಿಡ್ಬೇಕು. ಅಂದ್ರೆ ನಮ್ಮ ಆರೋಗ್ಯ ಸಮಸ್ಯೆ, ಅಯ್ಯೋ ನನ್ನ ಆರೋಗ್ಯ ಸಮಸ್ಯೆ ಇದೆ ನಾನು ಹೋಗಕ್ಕಾಗಲ್ಲ ಅನ್ನೋದನ್ನ ಬಿಟ್ಟು ನಾನು ಹೋಗ್ತೇನೆ ಅನ್ನೋದು ಒಂದು ದೃಢ ನಿರ್ಧಾರ ಮಾಡ್ಬಿಟ್ರೆ ನಿಮ್ಮ ಹಣ ಸಮಸ್ಯೆನೋ, ನಿಮ್ಮ ಆರೋಗ್ಯ ಸಮಸ್ಯೆನೋ, ಇಲ್ಲ ಏನನ ಒಂದು ನಿಮ್ಮ ಒಂದು ಕಷ್ಟಗಳಿದ್ರೆ ಅದೆಲ್ಲ ಬಿಡಿಸಿ ಕರ್ಕೊಂಬರ್ತಾರೆ, ಹೇಳ್ಕೊಂಬರ್ತಾರೆ. ಬಟ್ ಏನೋ ಮನ್ಸಿರ್ಬೇಕಷ್ಟೇ ನಮ್ಗೆ. ನಾನು ದೂರದಿಂದ ಬರ್ಬೇಕು ಹಾಗಲ್ಲ ಅನ್ನೋ ಮನ್ಸನ್ ಬಿಟ್ಟು ನಾನು ಬರ್ತೇನೆ ಅಂತ ದೃಢ ನಿರ್ಧಾರ ಮಾಡ್ಬಿಟ್ರೆ ನಿಮ್ಮನ್ನ ಎಲ್ಲಿದ್ರು ಕರ್ಕೊಂಬಂದ್ಬಿಡ್ತಾರೆ ರಾಯರು. ಒಂದು ಹೀಗೆ ಬಹಳಷ್ಟು ಜನ ನಂದೊಂದು ಏನಂದ್ರೆ, ನಾನು ಪುಣ್ಯ ಸಂಪಾದಿಸ್ತಾ ಇದ್ದೀನಿ. ಯಾಕಂದ್ರೆ ಇಂತಹ ಒಂದು ತಾಯಂದಿರ ಆಶೀರ್ವಾದ, ಇಂತಹ ಒಂದು ಅಕ್ಕ ತಂಗಿಯರ ಒಂದು ಆಶೀರ್ವಚನ, ಎಲ್ಲರಿಗೂ ನನಗೆ ಸಹೋದರರು ಕೂಡ ಒಂದು ಬೆಂಬಲವಾಗಿ ನಿಂತು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಯಾಕಂದ್ರೆ ನನ್ನಲ್ಲಿಯೂ ಪ್ರಶ್ನೆ ಇರುತ್ತೆ, ಅವರಲ್ಲಿಯೂ ಪ್ರಶ್ನೆ ಇರುತ್ತೆ. ಆಗ ಏನಾಗುತ್ತೆ ಅಂದ್ರೆ ಆ ಉತ್ತರಗಳ ಹುಡುಕ್ಲಿಕ್ಕೆ ನಮ್ಗೆ ಸಹಾಯ ಆಗುತ್ತೆ. ನನ್ನಲ್ಲಿ ಒಂಥರ ಪ್ರಶ್ನೆ ಇರುತ್ತೆ, ಅವರಲ್ಲಿ ಒಂಥರ ಪ್ರಶ್ನೆ ಇರುತ್ತೆ. ಅದೆರಡು ಕ್ರೋಢೀಕರಿಸಿ ಕೇಳಿದಾಗ ಅದನ್ನ ಉತ್ತರಕ್ಕೆ ನಾನು ಹುಡುಕಾಡ್ತಾ ಇರ್ತೀನಿ. ಆ ಉತ್ತರಗಳು ಆದಷ್ಟು ಚಿಂತನಾ ಮಂಥನ ಕಾರ್ಯಕ್ರಮದಲ್ಲಿ ಬರ್ತಿದೆ. ಸಾಕಷ್ಟು ಜನಕ್ಕೆ ಉಪಯೋಗ ಆಗ್ತಿದೆ ಅನ್ಕೊಂತೀನಿ. ಯಾಕಂದ್ರೆ ಜನಪ್ರಿಯತೆ ಪಡ್ಕೊಂಡಿದೆ. ಯಾವುದೇ ಆಗ್ಲಿ ದೇವರ ವಿಷಯ ತಂದಾಗ ಎಲ್ಲರೂ ಸಹಕರಿಸ್ತಾರೆ ಅಂತ ಕೂಡ ಸಹಕರಿಸ್ತಾ ಇದ್ದಾರೆ. ನೀವು
ಓಂ ನಮಃ ಶಿವಾಯ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ನಮಃ.
ರಾಯರ ಬಗ್ಗೆ ಹೇಳ್ಬೇಕಂದ್ರ ನನಗೆ ಇದು ಇನ್ನು ಈ ಜನ್ಮ ಅಲ್ಲ, ಇನ್ನು ಎಷ್ಟು ಜನ್ಮ ಎತ್ತಿದ್ರು
ರಾಯರ ಭಕ್ತರಾಗೇ ಉಳಿಬೇಕು ಅಂತೇಳಿ
ತುಂಬಾ ಭಕ್ತರು ಅಥವಾ ಅವ್ರ ಸೇವಕನಾಗ್ಬೇಕು ಅಂತ ನನಗೆ ಆಸೆ.
ಪಾದ.
ಯಾಕಂತಂದ್ರೆ ರಾಯರು ಅಂತಂದ್ರೆ ನಾನು ಏನೋ ಒಂದು ಸಪಾನೆ ಟೈಮ್ 3 ಇಯರ್ಸ್ ಹಿಂದೆ ರಾಘವೇಂದ್ರ ಗುರುಗಳಂದ್ರೆ ನನಗೆ ಗೊತ್ತಿರ್ಲಿಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಕಾಯಕ, ನನ್ನ ಮನೆ, ನನ್ನ ಕುಟುಂಬ, ಅದು ಬಿಟ್ರೆ ಪ್ರಪಂಚ ಗೊತ್ತಿರ್ಲಿಲ್ಲ. ಮನೇಲಿ ಪೂಜೆ ಅಂತ ಟೈಮಲ್ಲಿ ನಾನು ಪ್ರತಿನಿತ್ಯವೂ ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತಾ ಇರುವಾಗ ಹಿಂಗೆ ಮಾಡ್ತಾ ಪೂಜೆ ಮಾಡ್ತಾ ಒಂದು 5 ನಿಮಿಷ 10 ನಿಮಿಷ ಧ್ಯಾನ ಕೂತಾಗ ಒಂದಿನ ರಾಯರ್ ನನಗೆ, ರಾಯರಂತ ಗೊತ್ತಿಲ್ಲ, ಏನೋ ಶಕ್ತಿ ನನ್ನ ಹತ್ರ ಮಾತಾಡ್ತಾ ಇತ್ತು. ಪೂಜೆ ಮಾಡಿ ಹೂವು ಎಲ್ಲ ಹಾಕಿ ಭಾನುವಾರ 3 ವರ್ಷದ ಹಿಂದೆ ಹಿಂಗೆ ಧ್ಯಾನಸ್ಥನಾಗಿದ್ದೀನಿ, ರಾಯರ್ ಬಂದಿದ್ದಾರೆ. ನನ್ನ ಹತ್ರ ಕೇಳಿದ್ರು, ಮಗ ನಿನ್ನಿಂದ ಲೋಕ ಕಲ್ಯಾಣ ಆಗ್ಬೇಕು ಮಗ, ಹಾಗಾಗಿ ನೀನ್ ಬಂದಿದೀಯಾ ಅಂದ್ರು. ಹೌದಾ ಅಂತಂದೆ. ಈಗ ನಾನೇನ್ ಮಾಡ್ಬೇಕು ಅಂತ ಕೇಳಿದೆ. ನೀನೇನ್ ಮಾಡ್ಬೇಕು, ನಾನು ಹೇಳಿರೋ ಕೆಲಸ ಮಾಡ್ಬೇಕು, ಏನ್ ಮಾಡ್ಬೇಕು ಹೇಳಿ ಸ್ವಾಮಿ ಅಂದಾಗ 2:30ಗೆ ಎದ್ದು ನೀ ಧ್ಯಾನ ಕುತ್ಕೋಬೇಕು ಮಗ ಅಂದ್ರು. ನನ್ಗೆ ಗೊತ್ತಿಲ್ಲ ಅವ್ರಂತ, ನಾನೇನೋ ನಾರ್ಮಲ್ ಆಗಿ ಜನರು ಹೇಗೆ ತರ ಮಾತಾಡ್ತಾರೆ ಅದೇ ತರನೇ. ಏ ಆಗಲ್ಲ ಸ್ವಾಮಿ, ನೀವು ಯಾರು, ನನಗೆ ಆಗಲ್ಲ. ಅದೇ ಹೆಂಗಾಗತ್ತೆ, 2:30ಗೆ ಎದ್ದು ಸ್ನಾನ ಮಾಡಿ 3 ಗಂಟೆಗೆ ಧ್ಯಾನ ಕುತ್ಕೋಬೇಕು, ಅದೇ ಹೆಂಗಾಗತ್ತೆ, ಆಗಲ್ಲ ಸ್ವಾಮಿ ಅಂದೆ. ಏ ಕುತ್ಕೋ, ನಾನು ಏ ಆಗಲ್ಲ ಸ್ವಾಮಿ ನನ್ನಿಂದ, ಈಗ ಬಿಟ್ಬಿಡಿ ನಾನು ಹೋಗ್ತೀನಿ ಅಂತ. ನಾನು ಇಲ್ಲ ಕುತ್ಕೋಬೇಕು ನೀನಾದ್ರು. ನನ್ನ ಮತ್ತೆ ಕುತ್ಕೊಂಡೆ. ಕುತ್ಕೊಂಡು ಯಾಕಾಗಲ್ಲ ಅಂತ ಇದೆಯಾ ಅಂದ್ರೆ, ಇಲ್ಲ ಗುರುದೇವ ನನ್ಗೆ ಆಗಲ್ಲ, ಯಾಕಂದ್ರೆ ನನ್ಗೆ ಇವೆಲ್ಲ ಅಭ್ಯಾಸ ಇಲ್ಲ, ನನಗೆ 2 ಗಂಟೆ ಇದ್ರೆ ಆಗಲ್ಲ, ಇದೆಲ್ಲ ಯಾಕೆ ಬೇಕು ನನ್ಗೆ, ಇವೆಲ್ಲ ಬೇಡ, ಲೋಕ ಕಲ್ಯಾಣ ಎಲ್ಲ ನನ್ಗೆ ಗೊತ್ತಾಗಲ್ಲ, ಬೇಡ ಅಂದೆ. ಇಲ್ಲ, ನೀನ್ ಬಂದಿರೋ ಉದ್ದೇಶನೇ ಅದೇ ಆಗಿರೋದ್ರಿಂದ ನೀನ್ ಹೇಳಲೇಬೇಕು 2:30ಗೆ ಅಂತ. ನಾನಿದ್ರು ಎದ್ದೇಳಲ್ಲ ಅಂತ ನಾನು, ಏ ನನ್ನ ಮಾತು ಮೀರ್ತೀಯನೋ, ಕುತ್ಕೊ, ನನ್ನ ನಾಲ್ಗೆ ಮೀರ್ತೀಯ ನೀನು ಅಂದ್ರೆ, ನಾನು ಅಷ್ಟು ದೊಡ್ಡವನಲ್ಲ ಸ್ವಾಮಿ, ನಾನು ದಯವಿಟ್ಟು ಬಿಟ್ಬಿಡಿ ನನ್ನ ಅಂತಂದೆ. ನೀವು ಇಲ್ಲ ಅಂದ್ರೆ ನಾನು ಶಿವನ ಹತ್ರ ಹೋಗ್ತೀನಿ, ಶಿವನ ಆರಾಧನೆ, ಶಿವನ ಹತ್ರ ಹೋಗಿ ಹೂವು ಹಾಕಿ ಹೇಳಿದೆ, ಸ್ವಾಮಿ ನನಗೆ ಅಪ್ಪಣೆ ಕೊಟ್ಬಿಡಿ ಅದು ಹೇಳ್ತೀನಿ ಅಂದ್ರೆ, ಆ ಹೂ ಶಿವನ ಮೇಲೆ ಹಾಕಿದ್ರೆ ಹೂ ಹೋಗಿ ದೀಪದ ಮೇಲೆ ಬಿತ್ತು, 2 ದೀಪ ಆರೋಯ್ತು. ಇದೇನಿದು ಅಪಶಕುನ ಅನ್ಕೊ ಮತ್ತೆ ದೀಪ ಹಚ್ಚಿ ಮತ್ತೆ ಕುತ್ಕೊಂಡೆ.
ಕುತ್ಕೊಂಡ್ಬಿಟ್ಟು ಮತ್ತೆ ಕೇಳಿದೆ ಪ್ರಾರ್ಥನೆ ಮಾಡಿ, ಸ್ವಾಮಿ ನಾನು ಬಿಟ್ಬಿಡಿ ಸ್ವಾಮಿ, ನಾನು ಹೋಗ್ತೀನಿ ಹೊರಗಡೆ ಅಂದು. ಇಲ್ಲ ನೀನು ಕುತ್ಕೋ ಅಂತ. ಇಲ್ಲ ನಾನು ಬಿಡಿ ಅಂತ. ಮತ್ತೆ ಒಂದು ಲಿಂಗು ಇದೆ ನನ್ನ ಹತ್ರ, ಅದಕ್ಕೆ ಹೂವು ಹಾಕಿದ್ರೆ ಅಲ್ಲಿ ಒಂದು ಹೂವು ಕುತ್ಕೋತಾ ಇಲ್ಲ. ಮತ್ತೆ ಕುತ್ಕೋ ಅಂತ ಹೇಳ್ತಾವ್ರೆ. ಆಯ್ತು ಈಗ ಏನ್ ಮಾಡ್ಬೇಕು ಸ್ವಾಮಿ ಅಂದ್ರೆ, ಇಲ್ಲ ನೀನು ಹೇಳ್ಬೇಕು 2:30 ಎದ್ದೇಳಕ್ಕಾಗಲ್ಲ ಸ್ವಾಮಿ. ಮತ್ತೆ ಕೇಳ್ತಾವ್ರೆ, ಇಲ್ಲ ಸ್ವಾಮಿ ಆಗಲ್ಲ. ಏನ್ ನಿನ್ ಪ್ರಾಬ್ಲಮ್ ಅಂತ ಕೇಳಿದೆ. ಇಲ್ಲ ನಾನು ಹುಷಾರ್ ತಪ್ಪುತ್ತೆ, ಅದನ್ನ ನಾನು ನೋಡ್ಕೊಳ್ತೀನಿ ಅಂತ. ಸರಿ ಆಯ್ತು ಒಪ್ಕೋ, ಕೈ ಕೊಡ್ತಾವ್ರೆ, ಕೈ ಕೊಡು ನನ್ಗೆ, ಮಾತು ಕೊಡು ಅಂತ. 2:30ಗೆ ಎದ್ದೇಳು ಅಂದ್ರೆ ಹೇಳ್ದ್ನಲ್ಲ ಹುಷಾರ್ ನಾನು ನೋಡ್ಕೊತೀನಿ ಅಂತ ಹೇಳೋರೆ. ಇನ್ನೇನು ಮತ್ತೆ ಎದ್ದೇಳಕ್ಕಾಗಲ್ಲ ಸ್ವಾಮಿ ಅಂತೀನಿ. ಮತ್ತೆ ಏನ್ ಪ್ರಾಬ್ಲಮ್ ನಿಂದ ಅಂತ ಕೇಳಿದ್ರೆ, 2:30ಗೆ ನನ್ಗೆ ಹೇಳಕ್ಕಾಗಲ್ಲ, ನೀವು ಎಬ್ಬಿಸ್ಬೇಕು ಅಂತಂದೆ. ಸರಿ ಆಯ್ತು ಎಬ್ಬಿಸ್ತೀನಿ ಅಂದ್ರು. ಬಟ್ ಒಂದು ಕಂಡೀಷನ್, 31 ದಿನ ವ್ರತದಲ್ಲಿ ಇರ್ಬೇಕು, ನಾನು 2:30ಗೆ ಹೇಳ್ಬೇಕು. ಆ ಟೈಮಲ್ಲಿ ಫಸ್ಟ್ ವೀಕು ಲಾಸ್ಟ್ ವೀಕು ನಾನು ಎಬ್ಬಿಸ್ತೀನಿ 2:30ಗೆ ಬಂದು. ಇನ್ನ ನೆಕ್ಸ್ಟ್ 2 ವೀಕ್ಸ್ ಇದೆಯಲ್ಲ ಅದು ನಿನ್ಗೆ ಅಗ್ನಿ ಪರೀಕ್ಷೆ, ಅದು ನೀನು ಎದ್ದೇಳ್ಬೇಕು 2:30ಗೆ, ನಾನು ಎಬ್ಬಿಸಲ್ಲ ಅದನ್ನ ಅಂತ ಹೇಳಿ. ಸರಿ ಸ್ವಾಮಿ ಆಯ್ತು, ನೀವು ಎಬ್ಬಿಸ್ತೀನಿ ಆರೋಗ್ಯ ಕೊಡ್ತೀನಿ ಅಂದ್ರೆ ಇನ್ನೇನು ಆಯ್ತು ಅಂತ ಮಾತು ಕೊಟ್ಟೆ. ಕೊಟ್ಟು ಧ್ಯಾನದಿಂದ ಎದ್ದು ಹೋಗಿ ನೋಡ್ತೀನಿ ಕ್ಯಾಲೆಂಡರ್, 31 ಡೇಸ್ ರಾಘವೇಂದ್ರ ಸ್ವಾಮಿ ಅವ್ರ ಮಧ್ಯಾರಾಧನೆ. ನನ್ಗೆ ಗೊತ್ತಾಯ್ತು ಇವ್ರು ರಾಯರ್ ಅಂತ. ಶಿವ ಶಿವ ಅನ್ಕೊಂಡು ಎದ್ದು ನಮ್ಮ ಮಿಸಸ್ ಕೇಳಿದೆ, ನೋಡಮ್ಮ ನಾನು 31 ದಿನ ವ್ರತದಲ್ಲಿ ಇರ್ತೀನಿ, ಹಾಗಾಗಿ 2:30ಗೆ ನಾನು ಸ್ನಾನ ಮಾಡಿ ಧ್ಯಾನ ಕುತ್ಕೊಳ್ತೀನಿ, ಹಾಗಾಗಿ ನೀವು ದಯವಿಟ್ಟು ಮತ್ತೆ ಫ್ಯಾಮಿಲಿ ಅಂದ್ರೆ ಗೊತ್ತಲ್ಲ, ಯಾಕೆ ನಮ್ಮ ಗಂಡ ಏಕೆ ಏನು ಎದ್ದು ರಾತ್ರಿ ಹೇಳ್ತವ್ರೆ, ಧ್ಯಾನ ಕುತ್ಕೊಳ್ತಾರೆ, ಪೂಜೆ ಮಾಡ್ತಾರೆ, ಇದೆಲ್ಲ ಬರುತ್ತಲ್ಲ ಸಂಸಾರ ಅಂದ್ರೆ, ಮಕ್ಕಳಿದ್ದಾರೆ. ಹಾಗಾಗಿ ಹೇಳಿದೆ ನಾನು ಮಿಸಸ್ಗೆ, ಇಲ್ಲಮ್ಮ ಏನ್ ಹೆದರುವಂತ ಅವಶ್ಯಕತೆ ಇಲ್ಲ, ಗುರು ಸೇವೆಯಲ್ಲಿ ಇದ್ದೀನಿ, ನಿಮ್ಗಾಗಿ ಈ ತರ ಎದ್ದೇಳ್ತೀನಿ 2:30ಗೆ, 3 ಗಂಟೆ ಧ್ಯಾನಕ್ಕೆ ಹೋಗ್ತೀನಿ, 3 ಗಂಟೆಯಿಂದ 6 ಗಂಟೆವರೆಗೆ ಧ್ಯಾನದಲ್ಲಿ ಇರ್ತೀನಿ, ಏನು ಡಿಸ್ಟರ್ಬ್ ಮಾಡಬೇಡ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಆಯ್ತು ಅಂತ ಹೇಳಿ ಒಪ್ಪಿಗೆ ಕೊಟ್ಟರು. ಪ್ರತಿನಿತ್ಯ 2:30ಗೆ ರಾಯರ್ ಬಂದು ಎದ್ದು ಏಳು ಮಗ ಅಂತ ಎಬ್ಬಿಸ್ತಿದ್ರು ನನಗೆ ಬಂದು, ಏಳು ಮಗ ಟೈಮ್ ಆಯ್ತು ಅಂತ. ಕರೆಕ್ಟ್ 2:30ಗೆ, ಒಂದಿನ ಕಡಿಮೆ ಮಾಡಿಲ್ಲ. 2:30ಗೆ ಒಂದು ವಾರ ಲಾಸ್ಟ್ ವೀಕು ಸೆಂಟ್ರಲ್ಲಿ ಸ್ವಲ್ಪ ದಿನ ನಾನೇ ಇದ್ದೆ, ಕಣ್ಣು ಬಿಡಕ್ಕಾಗ್ತಿರ್ಲಿಲ್ಲ. ಆದ್ರೂ ನಾನು ಅಲಾರಾಮ್ ಇಟ್ಕೊಂಡು 3-3 ಅಲಾರಾಮ್ ಇಟ್ಕೊಂಡು ಖಂಡಿತ ಎದ್ದು ಆ ವ್ರತವನ್ನು ನಾನು ಕಂಪ್ಲೀಟ್ ಮಾಡಿದೆ. ನಾನು ಅನ್ನೋದಕ್ಕಿಂತ ರಾಯರ್ ಕಂಪ್ಲೀಟ್ ಮಾಡಿಸೋದು, ನಾನು ಅನ್ನೋದೇನಿಲ್ಲ ಇಲ್ಲಿ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.